ಕ್ಷೇತ್ರದಲ್ಲಿ ಪ್ರಚಾರ ಒಳ್ಳೆ ರೀತಿ ನಡೀತಾ ಇದೆ. ಎಲ್ಲ ಕಡೆ ಜನರ ಸ್ವಇಚ್ಛೆಯಿಂದ ಬಂದು ನಮ್ಮ ಪ್ರಚಾರಕ್ಕೆ ಯಶಸ್ವಿಗೊಳಿಸ್ತಾ ಇದ್ದಾರೆ.
ಸರ್, ಈಗ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಚುನಾವಣೆ ಆಗಿತ್ತು ಸರ್, ಅದರ ಬಳಿಕ ಈಗ ಚುನಾವಣೆ ಆಗ್ತಾ ಇದೆ
ಇಪ್ಪತ್ತರಾಗ ಆಗಿಲ್ಲ,
ಇಪ್ಪತ್ನಾಲ್ಕರಾಗ
ಆಗಿಲ್ಲ ಆಗಿಲ್ಲ ಎರಡು ಸಾವಿರದ ನಾಲ್ಕರಾಗ ಚುನಾವಣೆ ಆಗಿತ್ತು, ಆ ಥರ ಮುಂದೆ ಆಗಿಲ್ಲ.
ಇನ್ನೂವರೆಗೂ ಯಾವುದೇ ರೀತಿ ನಾಲ್ಕು ಹಾಂ ಅದ್ರ ಬಳಿಕ ಚುನಾವಣೆ ಯಾಕೆ ಸರ್ ಒಗ್ಗಟ್ಟಿನಲ್ಲಿ?
ಅಲ್ಲ, ಒಂದು ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇತ್ತು. ಯಮಕನಮರಡಿ ಕ್ಷೇತ್ರ ಹಾಗೂ ಹುಕ್ಕೇರಿ ಮತಕ್ಷೇತ್ರ ಎರಡು ವ್ಯಾಪ್ತಿದಾಗ ಬರ್ತಾವೆ.
ಹ್ಞೂ ಸರ್,
ಈ ಕೆ ಬಿ ಎಲೆಕ್ಟ್ರಿಕ್ ಸೊಸೈಟಿ ವ್ಯಾಪ್ತಿದಾಗ ಬರ್ತಾವೆ. ಅದಕ್ಕೆ ನಮ್ಮ ಹುಕ್ಕೇರಿಯಲ್ಲಿ ಸೆವೆಂಟಿ ಪರ್ಸೆಂಟ್ ಮತದಾರ ಇರೋದ್ರಿಂದ ನಾವು ಹನ್ನೊಂದು ಸೀಟು, ನಾಲ್ಕು ಸೀಟ್ ಯಮಕನಮರಡಿ ಮತಕ್ಷೇತ್ರದಿಂದ ನಾಲ್ಕು ಸೀಟ್ ಅಂದರೆ ನಾಲ್ಕು ಜಡ್ ಪಿ ಬರ್ತಾವೆ, ಅದಕ್ಕೆ ನಾಲ್ಕು ಸೀಟ್ ಅಲ್ಲಿ ಕೊಟ್ಟಿದ್ದು. ಈ ಅಂಡರ್ಸ್ಟ್ಯಾಂಡಿಂಗ್ದಾಗ ನಡೆದಿತ್ತು.
ಈಗ ಅದು ಅಂಡರ್ಸ್ಟ್ಯಾಂಡಿಂಗ್ ಮುರ್ದಂಗೆ ಆಗಿದೆ ಸರ್ ಈಗ.
ಅದನ್ನೇ ಏನ್ರಲ್ಲ, ದಿವಂಗತ ಉಮೇಶ್ ಕತ್ತಿಯವರ ಯಾವಾಗ ನಮ್ಮ ಕ್ಷೇತ್ರ ಅಂದ್ರೆ ಅಂದ್ರೆ ನಮ್ಮ ಜನರನ್ನ ಅದನ್ನ ನಾವು ಕಳ್ಕೊಂಡು, ನಾನು ನಮ್ಮ ಜನರು ಕಳ್ಕೊಂಡು ಅವಾಗಿಂದ ಒಂದು ಸ್ವಲ್ಪ ಎಲ್ಲರೂ ಪ್ರಯತ್ನ ಪಡತ್ತಾರ. ಇದು ಹುಕ್ಕೇರಿ ಏನೈತು ಒಮ್ಮೆ ಹೊಡೆದು ನೋಡ್ನು ಅಂತ ಹೇಳಿ ಅದು ಯಶಸ್ಸು ಕೊಡೋಸಕ್ಕೆ ನಮ್ಮ ನಮ್ಮ ಮತದಾರಕ್ಕೆ ಕೊಡಂಗಿಲ್ಲ ಅಂತ ಹೇಳ್ತೇನೆ.
ಸರ್, ಮಚ್ಚು ಲಾಂಗ್ನಿಂದ ಜನರು ಹೆದರ್ಸ್ತಾ ಇದ್ದಾರೆ ಅಂತ ಹೇಳಿ ತಮ್ಮ ಆರೋಪ ಇದೆ.
ಅದು ನಿಮ್ಗೆ ಗೊತ್ತು, ಹೊರಗಿಂದ ಬಂದು ಜನ ದುಮ್ಡಿ ಹಾಕೋದ್ರಿಂದ ಸಹಜಿಕವಾಗಿ ನಮ್ಮ ಹುಡುಗರು ನಮ್ಮ ಕಾರ್ಯಕರ್ತರು ಕೂಡ ರೋಷಿಗೆ ಹೇಳ್ತಾರೆ. ಅದಕ್ಕೆ ಅವ್ರಿಗೆಲ್ಲ ತಿಳುವ ತಿಳುವಳಿಕೆ ಮಾಡಿ ಅದನ್ನೆಲ್ಲ ನಿಲ್ಸಿದೀವಿ. ಇಂಥವು ಮಾಡಬಾರ್ದು, ನಮ್ಮ ಸಂಸ್ಕೃತಿ ಅಲ್ಲಿದೆ. ನಾವು ಮೊದಲಿಂದ ಸಮಾಧಾನ ರೀತಿಯಿಂದ ಇಲೆಕ್ಷನ್ ಮಾಡ್ಕೊಂಡು ಬಂದೆವು, ಹಿಂಗೆ ಇಲೆಕ್ಷನ್ ಮಾಡೋಣ ಅಂತ ನಾವು ಈಗ ತಿಳಿಸಿ ಹೇಳಿದೆವು.
ಸರ್, ಲಾಂಗ್ ಮಾರ್ಚ್ ತೊಗೊಂಡು ತಿರ್ಗಾಡೋದು ನಿಜ
ಇಲ್ಲ ಇಲ್ಲ, ಅವ್ರಿಗೊಂದು ಸ್ವಲ್ಪ ರೋಷಿಗೆದ್ದ ನಾವು ಸೌಕರ್ಯ ಇದು ಮಾಡಬೇಕು ಅನ್ನಕ್ಕೆ ಬಂದರು, ಅದು ಮಾಡೋದು ಬೇಡ ಅಂತ ತಿಳುವಳಿಕೆ ಕಳಿಸಿ.
ಸರ್? ಇಂಥ ನಾಡಲ್ಲಿ, ಶಾಂತಿಯುತವಾಗಿರುವಂಥ ನಾಡಲ್ಲಿ ಇದು ಲಾಂಗು ಮಚ್ಚಿ ತೊಗೊಂಡು ತಿರ್ಗಾಡೋದು
ನೋಡ್ರಿ ನೋಡ್ರಿ ಎಲ್ಲರೂ ಮನ್ಯಾಗ ದಸರಾಗೆ ಪೂಜೆ ಮಾಡೋಕ್ಕೆ ಅವ್ರವ್ರ ಹಳಿ ಕಾಲದ ವೆಪನ್ಗಳು ಇರ್ತಾವೆ, ಅವನ್ನ ತೊಗೊಂಡ್ ಬಂದಿರು. ನಾ ಇಲ್ಲ ಅನ್ನತಿಲ್ಲ, ಹುಡುಗರು ಮಾಡಿದ ತಪ್ಪು, ಇದು ಆಗಬಾರ್ದಾಗಿತ್ತು. ಆದ್ರೆ ಒಮ್ಮೆ ಬೇರೆದವ್ರು ಯಾವಾಗ ನಿಮ್ಮ ಮನೆಗೆ ಬಂದು ಕಲ್ಲು ಒಗಿತಾರೋ ಅವಾಗ ನೀವು ಕೈಯಾಗ ಒಂದು ಕಟ್ಗೆ ಹಿಡ್ಯಾಕಬೇಕು ಬೇಡ, ಅದು ಹಿಡಿದು ತೋರ್ಸ್ಯಾರು, ಅದು ಮಾಡಬೇಡ್ರಂತ ನಾವು ವಿನಂತಿ ಮಾಡ್ಕೊಂಡಿವಿ.
ಬೇಕು ಬೇಕು ಸರ್. ಇವತ್ತು ಸಭೆ ಮಾಡ್ತಾ ಇದ್ದೀರಾ, ಜನ ಆಂದೋಲನ ಮಾಡ್ತಾ ಇದ್ದಾರೆ, ಏನು ಹೇಳ್ತೀರಾ ಸರ್ ಅದ್ರ ಬಗ್ಗೆ?
ಯಾ ಅನ್ನೋದಲ್ಲ,
ಅಲ್ಲ, ಜನರನ್ನ ಕೂಡಿಸ್ತಾ ಇದ್ದೀರಾ ಒಂದ್ ಕಡೆ ನಿಮ್ಮ ಹೆಬ್ಬಾಳ ಮತಕ್ಷೇತ್ರ, ಹೆಬ್ಬಾಳ ಗ್ರಾಮದಲ್ಲಿ ಕಾರ್ಯಕರ್ತ.
ಕಾರ್ಯಕರ್ತನ ಕೂಡ್ಸಾತೇವ್ರಿ.
ಹಾಂ
ಪ್ರತಿಯೊಂದು ಮನೆಗೆ ಹೋಗಿ ಮತದಾರ ನಾವು ಮನೆ ಒಳಗೆ ಮನೆ ಒಳಗೆ ಇದು ಮಾಡ್ಬೇಕಿಲ್ಲ, ಮನ್ಸು ಉಳ್ಸು ಕೆಲಸ ಮಾಡ್ಬೇಕು ಬೇಡ. ಕಾರ್ಯಕರ್ತರ ಸಭೆ ಕರೆದೆವು
ಇಲ್ಲ, ಯಾಕೆ ಮತ ಹಾಕ್ಬೇಕು ಅಂತ ಕ್ಷೇತ್ರ ಜನ ಏನು ಇಟ್ಕೊಂಡಿದ್ದೀರಾ ಮುಂದೆ?
ಅಲ್ರಿ. ಒಂದು ಸುಸೂತ್ರಿದಂಥದ್ದು ಎಲೆಕ್ಟ್ರಿಕ್ ಸೊಸೈಟಿಯನ್ನ ಬೇರೆದವ್ರ ಕಣ್ಣು ಹಾಕತ್ತಾರ. ಅಲ್ಲಿ ಏನರ ಕೆಟ್ಟಿದ್ರೆ ಬೇರೆದವ್ರ ಕಣ್ಣು ಹಾಕಲಿ, ಅಲ್ಲಿ ಏನೂ ಪ್ರಾಬ್ಲಮೇ ಇಲ್ಲ. ಡೈರೆಕ್ಟರ್ಗಳನ್ನ ಹೈಜಾಕ್ ಮಾಡಿ ಅದನ್ನ ಕಬ್ಜಾ ತಗೊಂಡು ದರಪ್ ಮೇರೋದು ಇದು ನಮಗೆ ಜನರು ಬೇಡ ಆಗೈತಿ, ಅದನ್ನ ನಾವು ತಿಳಿಸಾತು.